ಸ್ವಾಭಿಮಾನಿ ಬಳಗದ vinay kumar ಅವ್ರನ್ನ ಏನು ಪಕ್ಷದಿಂದ ಉಚ್ಚಾಟನೆ ಮಾಡ್ತೀವಿ ಅನ್ನೋಂತಹ ಮಾತನ್ನ congress ಜಿಲ್ಲಾಧ್ಯಕ್ಷರು ಹೇಳಿರುವಂಥದ್ದು. ಸೊ ಇದ್ರ ಬಗ್ಗೆ ಮಾತಾಡಲಿಕ್ಕೆ vinay kumar ಅವರೇ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಈಗ ಜಿಲ್ಲಾಧ್ಯಕ್ಷರು ಒಂದು ಮಾತು ಹೇಳಿರುವಂಥದ್ದು, ಪಕ್ಷದಿಂದ ಉಚ್ಚಾಟನೆ ಮಾಡ್ತೀವಿ ಅಂತ ಹೇಳಿಕೆ ನೀಡುವಂಥದ್ದು.
ಹ್ಞೂ
ಸೊ ಅದನ್ನ ಯಾವ ರೀತಿಯಾಗಿ ಸ್ವೀಕರಿಸ್ತೀರಿ ಅಂತೇಳಿ?
ಅದು ಅವ್ರಿಗೆ ಬಿಟ್ಟದ್ದು. ಅದು ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅಷ್ಟೊಂದು. ಯಾಕೆಂದರೆ ಇದುವರೆಗೂ ಚುನಾವಣೆ ಇಂಡಿಪೆಂಡೆಂಟಾಗಿ ಮಾಡಿರೋದೆಲ್ಲ ಗೊತ್ತಿದೆ davanagere. ಸೊ ಇಂಡಿಪೆಂಡೆಂಟ್ ಮಾಡಿದಾಗಿಂದ ನಾನು ಇಂಡಿಪೆಂಡೆಂಟಾಗಿ ಯಾರ ಮನೆಗೂ ಹೋಗ್ದಂಗೆ, ಯಾವ ಲೀಡ್ರ್ ಮುಂದೆನೂ ಹೋಗ್ದಂಗೆ, ಪಕ್ಷದಲ್ಲಿ ಸ್ಥಾನಮಾನ ಕೊಡಿ ಅಂತಂದು ಎಲ್ಲೂ ಕೇಳೋಕ್ಕೆ ಹೋಗಿಲ್ಲ. ಸೊ ನನ್ನದೇ ಆದ ಒಂದು ಹಾದಿನಲ್ಲಿ, ಅದು ಸ್ವಾಭಿಮಾನದ ಹಾದಿನಲ್ಲಿ ಸ್ವಾಭಿಮಾನಿ ಬಳಗ ಅಂತ ಕಟ್ಕೊಂಡು ಒಂದು ಶೋಷಿತರ ಪರವಾಗಿ, ಧ್ವನಿ ಇಲ್ದರ ಪರವಾಗಿ ಒಂದು ಒಂದು ಚಟುವಟಿಕೆಗಳು ಅಂತಂದರೆ ರಾಜ್ಯದ ಮೂಲೆ ಮೂಲೆಗೆ ಬೇರೆ ಬೇರೆ ಜಿಲ್ಲೆಗಳಿಗೂ ಪ್ರವಾಸ ಮಾಡ್ಕೊಂಡು ಒಂದು ರಾಜಕಾರಣ ಮಾಡ್ತಾಯಿದ್ದೀನಿ. ಹಾಗಾಗಿ I am least bothered about it. So ಅವರು ಕೊಟ್ಟಿರೋ ಕಾಂಟೆಕ್ಸ್ಟು ನಿಮಗೆ ಗೊತ್ತಿದೆ, ಸಂದರ್ಭ ಏನೋ ಬಂದು ನಾನು ಆವಾಗಲೇ ಹೇಳಿದ್ದೆ, siddaramaiahನಂಥ ಒಬ್ಬ ಹಿಂದುಳಿದ ನಾಯಕರು ಕಷ್ಟದಲ್ಲಿದ್ದಾಗ ಇಲ್ಲಿ ಅವರು ಬಂದು ಯಾರ ಪರ ಮಾತಾಡಿದರು, ಅವರು ಮಾತಾಡಬೇಕಿತ್ತು ಅನ್ನೋದು ಒಂದು ಸೈದ್ಧಾಂತಿಕವಾಗಿ ಹೇಳಿದ್ದು, ಯಾವುದೇ ವ್ಯಕ್ತಿ ಹೆಸರು ತಗೊಳ್ದಂಗೆ ಹೇಳಿದ್ದಂತಂದು. ಇದು ಬೇರೆ ಜಿಲ್ಲೆಗಳಿಗೂ ಅನ್ವಯ ಆಗುತ್ತೆ, ಬೇರೆ ತಾಲೂಕುಗಳಿಗೂ ಅನ್ವಯ ಆಗುತ್ತೆ, ಬೇರೆ ಲೀಡರ್ಗಳಿಗೂ ಕೂಡ ಅನ್ವಯ ಆಗುತ್ತೆ. ಅದನ್ನು ಅವರು ವೈಯಕ್ತಿಕವಾಗಿ ತಗೊಂಡು ಅಯ್ಯೋ ಯಾವುದೋ ಒಂದು ಕುಟುಂಬದ ವಿರುದ್ಧ ಮಾತಾಡ್ದ ಅಂತಂದು ಅದಕ್ಕೆ ಬಣ್ಣ ಕಟ್ಟಿ ಈ ರೀತಿ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. But as I said earlier, least bothered.
ಅದೇ ಒಟ್ಟು ಅವರು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೂ ಪರವಾಗಿಲ್ಲ, ನಾವು ಸ್ವಾಭಿಮಾನಿಯಾಗಿ ಹೋಗ್ತೀವಿ ಅನ್ನೋದೇನು ನಿರ್ಧಾರ ಏನಾದ್ರು ಮಾಡಿದರೆ ಹೇಗೆ ಅಂತೇಳಿ?
ಹೌದು, ಈಗ ಇದು ಹೊಸ ರಾಜಕಾರಣ, ಇದು ನ್ಯೂ ಪಾಲಿಟಿಕ್ಸ್ ಅಂತಂದು. ಈಗ ಮುಂಚೆ ಪಾಲಿಟಿಕ್ಸ್ ಹೆಂಗಿತ್ತು, ಒಂದು ಸ್ಥಾನಮಾನ ಸಿಗಬೇಕು, ಸ್ಥಾನಮಾನಕ್ಕೆ ಭಾಳ ಪ್ರಾಮುಖ್ಯತೆ ಕೊಟ್ಟು ಹಿಂಗೆ. ಸೊ ನಮ್ಮದು ನ್ಯೂ ಪಾಲಿಟಿಕ್ಸ್ ಏನಪ್ಪ ಅಂತಂದರೆ, ಇವಾಗ ನಾವೆಲ್ಲ ಯುವಕರಿದ್ದೀವಿ, ಪ್ರಜ್ಞಾವಂತರಿದ್ದೀವಿ. ಸೊ ಇಲ್ಲಿ ನಾವು ನಮ್ಮದೇ ಆದ ಒಂದು ಹೊಸ ಹಾದಿ, ಹೊಸ ಮಾರ್ಗ ಹಾಕೊಂಡು ರಾಜಕಾರಣ ಮಾಡಬೇಕಂತ, ಅಭಿವೃದ್ಧಿ ಪರವಾಗಿರೋಂಥದ್ದು, ಅಸಮಾನತೆ ಹೋಗ್ಲ ಹೋಗಾಡ್ಸೋಂಥ ಒಂದು ರಾಜಕಾರಣ ಮಾಡ್ಕೊಂಡು ಹೋಗ್ಬೇಕನ್ನೋ ನಿಟ್ಟಿನಲ್ಲಿ ಹೋಗ್ತಾರಂಥದ್ದು. ಹಾಗಾಗಿ ಇಲ್ಲಿ ಪಕ್ಷ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ಹಾಂ, ಈಗಿನ ರಾಜಕಾರಣದಲ್ಲಿ ಸೈದ್ಧಾಂತಿಕವಾಗಿ ಗಟ್ಟಿ ಇರೋವಂಥವ್ರು, ಒಳ್ಳೆ ಉದ್ದೇಶ ಹಿಡ್ಕೊಂಡು ರಾಜಕಾರಣಕ್ಕೆ ಬರಬೇಕು ಅನ್ನೋ ನಿಲುವು ಹಿಡ್ಕೊಂಡು ಮಾಡ್ತಾ ಇರೋದು. ಆ ನಿಲುವನ್ನು ನಾನು ಬೆಳೆಸ್ಕೊಂಡಿದ್ದೀನಿ, ಬೆಳೆಸ್ಕೊತಾ ಇದ್ದೀನಿ. ಹಾಗಾಗಿ ಅವ್ರು ಉಚ್ಚಾಟನೆ ಮಾಡಲಿ ಮಾಡದೇ ಇರಲಿ, it doesn't matter ಅಂತ.
ಈಗ ಮುಂದಿನ ನಡೆ ಏನು ಸರ್? davanagere next ವಿಧಾನಸಭಾ ಚುನಾವಣೆ ಬರುತ್ತೆ, ಸೊ ಅದಕ್ಕೆ ಯಾವ ರೀತಿಯಾದಂಥ ಸಿದ್ಧತೆ ಮಾಡ್ಕೊಂಡು ಯಾವ್ದಾದ್ರು ಪಕ್ಷದಿಂದ ಟಿಕೆಟ್ ಕೇಳ್ತಾರೆ, ಏನು ಇಂಡಿಪೆಂಡೆಂಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀರಾ?
ಇಲ್ಲ, ನಾನು ಯಾವುದೇ ಪಕ್ಷದಿಂದ ಹೋಗಿ ಟಿಕೆಟ್ ಕೇಳಲ್ಲ. ನಾನು congress ಇಂದನೂ ಕೇಳಲ್ಲ, ಬಿ ಜೆ ಪಿಯಿಂದನೂ ಕೇಳಲ್ಲ. ನಾನು ನೇರವಾಗಿ ಒಂದು ಕ್ಷೇತ್ರ ಆಯ್ಕೆ ಮಾಡ್ಕೊಂಡು ನೇರವಾಗಿ ಜನಗಳ ಹತ್ರ ಹೋಗಿ ಕೆಲಸ ಮಾಡ್ತೀವಿ. ಯಾಕಂದರೆ ಇವಾಗ ಸ್ವಲ್ಪ ವ್ಯಕ್ತಿ ಕೇಂದ್ರಿತ ರಾಜಕಾರಣ ಬರಬೇಕು ಅನ್ನೋದು. ಯಾಕಂದರೆ ಇವಾಗ ವ್ಯಕ್ತಿ ಕೇಂದ್ರಿತ ಅನ್ನೋದಕ್ಕಿಂತ ಒಳ್ಳೆ ವ್ಯಕ್ತಿಗಳು ರಾಜಕಾರಣಕ್ಕೆ ಬರಬೇಕು, ಜನಗಳು ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಹೌದು, ಎರಡು ಮೂರು ಪಕ್ಷ ಇದ್ದಾವೆ, ಜೊತೆಗೆ ಒಳ್ಳೆ ವ್ಯಕ್ತಿಗಳು ಕ್ಷೇತ್ರದಲ್ಲಿ ಕೆಲಸ ಮಾಡೋವಂಥವ್ರು ಇದ್ದಾರೆ, ಅಂಥವ್ರನ್ನ ನಾವು ಆಯ್ಕೆ ಮಾಡಬೇಕು ಅನ್ನೋದು ಜನಗಳು ಒಂದು ಬದಲಾವಣೆ ಬರಬೇಕು. ಹಂಗೆ ಬದಲಾವಣೆ ಬರ್ಬೇಕಂದ್ರೆ ನಾವು ಕೂಡ ಜನಗಳ ಮಧ್ಯೆ ಇದ್ಕೊಂಡು ಕೆಲಸ ಮಾಡಬೇಕು. ಸೊ davanagere ಉತ್ತರ ಚೆನ್ನಾಗಿದೆ. ನಮ್ಮ ಕಕ್ರವಳ್ಳ ಊರು ಇರೋದು ಈ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ, ಆ್ಯಂಡ್ ನಮ್ಮ ಮನೆ ಎಸ್ ಎಸ್ ಲೇಔಟಲ್ಲಿ ಇರೋವಂಥದ್ದು ಕೂಡ ಇದೇ ಕಾನ್ಸ್ಟಿಟ್ಯೂಯೆನ್ಸಿ. ಸೊ ಇಲ್ಲಿದ್ದರೆ ಮುಂದಿನ ದಿನ ಗೆದ್ದು ಬಂದರೆ ಕೆಲಸಗಳು ಚೆನ್ನಾಗಿ ಮಾಡ್ಬೋದು, ನಮ್ಮೂರಲ್ಲಿ ಏನಾರು ಮಾಡ್ಬೋದು ಅನ್ನೋದು ಒಂದಿದೆ. ಜೊತೆಗೆ ಪ್ರಾಕ್ಟಿಕಲಾಗಿ ನೋಡ್ಕೊಂಡು ಹೋದರೆ ಹೊನ್ನಾಳಿ ಚೆನ್ನಾಗಿದೆ, harihara ಚೆನ್ನಾಗಿದೆ, ಹರಪನಹಳ್ಳಿನೂ ಚೆನ್ನಾಗಿದೆ, davanagere davanagere ದಕ್ಷಿಣನೂ ಚೆನ್ನಾಗಿದೆ. ಯಾಕಂದರೆ ಎಂ ಪಿ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡಿದ್ದು, ಎಂಟು ಕ್ಷೇತ್ರದಲ್ಲಿ ಈಕ್ವಲಾಗಿ ಓಡಾಡಿದ್ದೀನಿ. ಓಟ್ಗಳು ನೋಡಿದರೂ ಎಂಟರಿಂದ ಏಳು ಸಾವಿರ ರೇಂಜಲ್ಲಿ ಈ ಕ್ಷೇತ್ರದಲ್ಲಿ ಬಂದಿದ್ದಾವೆ. ಒಂದು ಬೇಸ್ ಇದೆ. ಯಾರೋ ಹೊಸೊಬ್ರು ಇಂಡಿಪೆಂಡೆಂಟ್ ಎಮ್ ಎಲ್ ಎ ನಿಂತರೂ ಕೂಡ ಆರು ಏಳು ಸಾವಿರ ಓಟ್ ಬರ್ತದೆ. ನನಗೆ ಆಲ್ರೆಡಿ ಅಷ್ಟು ಓಟ್ಗಳಲ್ಲಿ ಇರೋದ್ರಿಂದ ಒಂದು ಬೇಸ್ ಇದೆ. ಕೆಲಸ ಮಾಡಿದರೆ ಎಲ್ಲಾದರೂ ಗೆಲ್ಬೋದು ಅನ್ನೋದು.
ಸೊ vinaykumar ಅವರು ಲೋಕಸಭಾ ಚುನಾವಣೆಗಿಂತ ಆರು ತಿಂಗಳು ಮುಂಚೆ ಬಂದರು. ಸೊ ಟಿಕೆಟ್ ಕೇಳಿದ್ರು, ಅವರು ಪಕ್ಷದಲ್ಲಿ ಕಚೇರಿ ಕಸ ಗುಡಿಸ್ಲಿಲ್ಲ, ಬಾವುಟ ಕಟ್ಟಲಿಲ್ಲ, ಸೊ ಅಂತಾರೆ ಟಿಕೆಟ್ ಯಾಕೆ ಕೊಡ್ಬೇಕಿತ್ತು ನಾವು ಅನ್ನೋ ಮಾತುಗಳನ್ನ ಸಹ ಜಿಲ್ಲಾಧ್ಯಕ್ಷರು ಹೇಳಿರುವಂಥದ್ದು. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಹಾಂ, ಅದೇ ಇದೇ ಹಳೆ ರಾಜಕಾರಣ ಇದು. ಇದು ಈ ಥರ ಥಿಂಕಿಂಗ್ ಇದೆಯಲ್ಲ, ಇದು ಅಳಿಸಿದ ರಾಜಕಾರಣ, ಇದು ಹಳೆ ರಾಜಕಾರಣ. ಇದು ಒಂದು ನಲ್ವತ್ತು ವರ್ಷ ಕೆಲಸ ಮಾಡಬೇಕು, ಮೂವತ್ತು ವರ್ಷ ಕೆಲಸ ಮಾಡಬೇಕು. ಇದೇ ಪ್ರಶ್ನೆನ ನಲ್ವತ್ತು ವರ್ಷದಿಂದ ಅಧಿಕಾರದಲ್ಲಿರೋಂಥವ್ರು ಅವ್ರಿಗೆ ಯಾಕೆ ಕೇಳಲ್ಲ? ನಲ್ವತ್ತು ವರ್ಷದಿಂದ ನೀವು ಯಾಕೆ ಅಧಿಕಾರದಲ್ಲಿದ್ದೀರಿ, ನೀವು ಬಿಟ್ಕೊಡಿ, ನಲ್ವತ್ತು ವರ್ಷದಿಂದ ಕೆಲಸ ಮಾಡ್ತಾರೆ, ನಮ್ಗೆ ಅವಕಾಶ ಕೊಡಿ ಅಂತಂದು ಅವ್ರನ್ನೂ ಕೇಳಲ್ಲ. ಯಾರೋ ಪ್ರತಿಭಾಶಾಲಿಗಳು ಬಂದ್ಬಿಟ್ಟು ಈ ರೀತಿ ನಾವು ನಿಲ್ತೀವಿ ಅಂತ ನಮಗೆ ಕೇಳ್ತಾರೆ. ಅದೇ ಅವ್ರ ಮಕ್ಕಳುಗಳು ಕೆಲಸ ಮಾಡಿರಲ್ಲ, ಅವ್ರ ತಮ್ಮಂದರು, ಅಕ್ಕಂದರು, ವೈಫ್ಗಳು, ಇನ್ಯಾರ್ಯಾರು ಇರ್ತಾರಲ್ಲ, ಅವ್ರು ಯಾರು ಏನು ಕೆಲಸ ಮಾಡಿರಲ್ಲ ಅವರು ಪಕ್ಷಕ್ಕೋಸ್ಕರ, ಅವ್ರಿಗೆ ಈ ಪ್ರಶ್ನೆ ಕೇಳಲ್ಲ. ಇದೇ ದುರಂತ ಅಂತ ಹೇಳ್ತಾರದು. ಇದು ಒಂಥರ ಸಾಮಾಜಿಕ ರಾಜಕೀಯ ದುರಂತ ಅಂತಂದು, it's A politico socio tragedy ಅಂತಂದು ಹೇಳ್ಬೋದು. ನಮ್ಮವರು ನಮಗೆ ಕೇಳೋಂಥ ಪ್ರಶ್ನೆಗಳು. ಸೊ ಇದು ಆಚೆ ನಾವು ಬಂದು ಜನಗಳು ಕೂಡ ನನಗೆ three point two percent vote ಬಂದಿರೋಂಥದ್ದು davanagere ನಲ್ಲಿ. Three point two three point two percent population of Davanagere ಒಳ್ಳೆಯ ನಿಟ್ಟಿನಲ್ಲಿ ಆಲೋಚನೆ ಮಾಡಿದ್ದಾರೆ. ಅಂದರೆ ಒಳ್ಳೆ ವ್ಯಕ್ತಿಗೆ ನಾವು ಹಾಕಬೇಕು, ಪಕ್ಷದ ಆಚೆ ಬಂದಂತಂದು. ಸೊ ನನಗೆ ಈ ತ್ರೀ ಪಾಯಿಂಟ್ ಟೂ ಪರ್ಸೆಂಟ್ ಇರೋದನ್ನು ಹೆಂಗಾರ ಮಾಡಿ ಮೂವತ್ತು ಪರ್ಸೆಂಟಿಗೆ ತಗೊಂಡು ಹೋಗ್ಬೇಕು ಅನ್ನೋದು ಆಸೆ ನಂದು.
ಸೊ ಇದಿಷ್ಟು ಏನು vinaykumar ಅವರ ಮಾತಾಗಿರುವಂಥದ್ದು. ಪಕ್ಷದಿಂದ ಉಚ್ಚಾಟನೆ ಮಾಡಿದರೂ ಪರವಾಗಿಲ್ಲ, ನಾನು ಪಕ್ಷೇತರವಾಗಿ ಅಂದರೆ ಸ್ವಾಭಿಮಾನಿಯಾಗಿ ನಾನು ನನ್ನ ಕೆಲಸ ಮಾಡ್ಕೊತ ಹೋಗ್ತೇನೆ ಅಂತ ಮಾತನ್ನು ಸಹ vinaykumar ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಣ್ಣೇಶ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.